RCB ತಂಡಕ್ಕೆ sixer king Rinku Singh entry. Hi ಗುರು, ಎಲ್ಲರಿಗೂ ನಮಸ್ಕಾರ. IPL 2025ಗೆ ರಿಂಕು ಸಿಂಗ್ RCBಗೆ ಆಡಲಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಹೇಗೆ ಆಡಲಿದ್ದಾರೆ, ಏನು ಎತ್ತ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ಈ ವರ್ಷ ಮೆಗಾ ಆಕ್ಷನ್ ಕೂಡ ಇದೆ ಅಂತ ಹೇಳ್ಬೋದು. ಪ್ರತಿಯೊಂದು ಟೀಮ್ಗಳು ಬರ್ತಿರೋ ಮಾಹಿತಿಯ ಪ್ರಕಾರ 4ರಿಂದ 6 ರಿಟೆನ್ಷನ್ನ ಮಾಡಲೇಬೇಕಾಗುತ್ತೆ. KKR last ವರ್ಷದ ಚಾಂಪಿಯನ್ಸ್ ಆಗಿರೋ ಕಾರಣ ಹಲವಾರು ಜನ ಪ್ಲೇಯರ್ಸ್ಗಳನ್ನ ರಿಲೀಸ್ ಮಾಡಲೇಬೇಕು. ಅದರಲ್ಲೂ ರಿಂಕು ಸಿಂಗ್ ಇರ್ತಾರೋ ಇಲ್ಲೋ ಒಂದು ಕನ್ಫ್ಯೂಷನ್ ಇದೆ ಅಂತ ಹೇಳ್ಬೋದು. ಆದರೆ ಒಂದು ಸ್ಟೇಡಿಯಮಲ್ಲಿ ನಮ್ಮ ರಿಂಕು ಸಿಂಗ್ ಅವರು ಪ್ರಾಕ್ಟೀಸ್ ಮಾಡೋ ವೇಳೆ ಅಲ್ಲಿ ಒಬ್ಬರು ಲೇಡಿ ಆ್ಯಂಕರ್ ಒಂದು ಕ್ವಶನ್ನ ಕೇಳ್ತಾರೆ, ನಿಮಗೆ IPLಲ್ಲಿ KKRನ ಹೊರತುಪಡಿಸಿ ಬೇರೆ ಯಾವ ಒಂದು ಟೀಮ್ನ ಆಡೋಕ್ಕೆ ಇಷ್ಟಪಡ್ತೀರಾ ಅಂತ. ಅದಕ್ಕೆ ರಿಂಕು ಸಿಂಗ್ ಅವರು ಒಂದು ನಿಮಿಷನೂ ವೇಸ್ಟ್ ಮಾಡದೆ ಹೇಳ್ತಾರೆ ತಕ್ಷಣವಾಗಿ, ನಾನು RCB ತಂಡಕ್ಕೆ ಆಡೋಕ್ಕೆ ಇಷ್ಟಪಡ್ತೀನಿ, ನನಗೆ RCB ತಂಡ ಅಂದರೆ ಇಷ್ಟ, ವಿರಾಟ್ ಕೊಹ್ಲಿ ಅಂದರೆ ಇಷ್ಟ, ಅದಕ್ಕೋಸ್ಕರ KKR ಒಂದು ವೇಳೆ ನನ್ನ ರಿಟೆನ್ಷನ್ ಮಾಡಿಲ್ಲ ಅಂದರೆ ನಾನು ಪಕ್ಕ RCB ತಂಡನ ಸೇರ್ತೀನಿ. ಇದ್ರ ಬಗ್ಗೆ ನಾನು RCB ತಂಡಕ್ಕೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ, ನೀವು ನನ್ನ ಈ ಸಲ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಅಂತ ರಿಂಕು ಸಿಂಗ್ ಅವರು ಆ ಒಂದು ಖಾಸಗಿ ಇಂಟರ್ವ್ಯೂಯಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಇದರಿಂದ RCB ಅಭಿಮಾನಿಗಳ ಮನವನ್ನು ಕೂಡ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ RCB ತಂಡಕ್ಕೆ ಈ ಥರ ಒಬ್ಬ ಫಿನಿಷರ್ ಬೇಕಾಗಿರ್ತಾರೆ. ಯಾಕಪ್ಪ ಅಂದರೆ ದಿನೇಶ್ ಕಾರ್ತಿಕ್ ಇಷ್ಟು ವರ್ಷ ಆ ಜಾಗನೂ ತುಂಬ್ತಿದ್ರು. ದಿನೇಶ್ ಕಾರ್ತಿಕ್ ಅವರ ಜಾಗನ ಈ ವರ್ಷ ರಿಂಕು ಸಿಂಗ್ ಅವರು ತುಂಬ ಆಸೆ ಎಲ್ಲರಿಗೂ ಅಭಿಮಾನಿಗಳಿಗೂ ಕೂಡ ಇದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ರಿಂಕು ಸಿಂಗ್ ಬಂದರೆ ನಮ್ಮ ಟೀಮಿಗೆ ಎಷ್ಟು ಅಡ್ವಾಂಟೇಜು? ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.